ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 69ನೇ ಕ್ವಶನ್ನ ನೋಡೋಣ. Consider the following countries: United Arab Emirates, France, Germany, Singapore, Bangladesh. How many countries among the above are there other than India where international merchant payments are accepted under UPI ಅಂತ ಹೇಳಿ ಕೇಳಿದ್ದಾರೆ. ಸೊ ನಮಗೆ ಗೊತ್ತಿದೆ, ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ UPI ಈಗ almost Digital India under Indian government ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ. ಸೊ ಇಂಡಿಯಾದಲ್ಲಂತೂ ಬಹಳ ಕಡೆ UPIನೇ ಯೂಸ್ ಮಾಡ್ತೀವಿ. ಅದರ ಜೊತೆಗೆ ಇಂಡಿಯಾದಿಂದ ಹೊರಗೆ ಕೂಡ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾವು ತಿಳ್ಕೊಳ್ಳೋ ಸಲುವಾಗಿ ಒಂದು PIB, Ministry of Finance ಅದರದ್ದು ಸೈಟಿಗೆ, PIB ಸೈಟಿಗೆ ಹೋದರೆ ಇಲ್ಲಿ ನಾವು ನೋಡ್ಬೋದು. ಸೊ ಡಿಜಿಟಲ್ ಪೇಮೆಂಟ್ ಯಾವ ಥರ ಎಕ್ಸ್ಪ್ಯಾಂಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಏಳು ಕಂಟ್ರೀಸನ್ನು ಕೊಟ್ಟಿದ್ದಾರೆ: UAE, Singapore, Bhutan, Nepal, Sri Lanka, France and Mauritius. So ಇಷ್ಟು ಕಂಟ್ರೀಸ್ಗಳು ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಸೊ ಇದರಲ್ಲಿ ಬಾಂಗ್ಲಾದೇಶ್ ಇಲ್ಲ ಮತ್ತು ಜರ್ಮನಿ ಇಲ್ಲ. ಸೊ ಒಂದು, ಎರಡು, ಮೂರು, ಸೊ ಓನ್ಲಿ ತ್ರೀ ಆಗುತ್ತೆ. ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.